ಹಾಯ್, ಹೆಲೋ, ನಮಸ್ತೆ. ಯಶ್ ಹುಟ್ಟುಹಬ್ಬದ ಸಂಭ್ರಮದಲ್ಲಿ toxic ಚಿತ್ರದ ಟೀಸರ್ ರಿಲೀಸ್ ಆಗಿ ಸದ್ದು ಮಾಡ್ತಿದೆ. ಆಕ್ಷನ್ ಪ್ಯಾಕ್ಡ್ ಝಲಕ್ ಅಭಿಮಾನಿಗಳ ಮನಗೆದ್ದಿದೆ. ಟೀಸರ್ನಲ್ಲಿರೋ ಹಸಿಬಿಸಿ ದೃಶ್ಯದ ಬಗ್ಗೆ ಪರ ವಿರೋಧ ಚರ್ಚೆ ನಡೀತಿದೆ. ಅದನ್ನೆಲ್ಲ ಪಕ್ಕಕ್ಕಿಟ್ರೆ ಚಿತ್ರದ ಮೂಲಕ ಯಶ್ ಮತ್ತೆ ಗ್ಯಾಂಗ್ಸ್ಟರ್ ಕತೆ ಹೇಳಲು ಬರ್ತಾ ಇರೋದು ಗೊತ್ತಾಗ್ತಿದೆ. ರಾಯ ಪಾತ್ರವನ್ನೇ ಬಹಳ ವಿಭಿನ್ನವಾಗಿ ಡಿಸೈನ್ ಮಾಡಲಾಗಿದೆ. ಈಗಾಗಲೇ ಅಭಿಮಾನಿಗಳು toxic teaser ಡಿಕೋಡ್ ಮಾಡಲು ಶುರು ಮಾಡಿದ್ದಾರೆ. ಮೇಲ್ನೋಟಕ್ಕೆ ಕಾಣದ ಹೊಳಹುಗಳನ್ನ ಗುರುತಿಸಲು ಮುಂದಾಗಿದ್ದಾರೆ. ಇಡೀ ಟೀಸರ್ನಲ್ಲಿ ರಾಯ ಆಗಿ ಯಶ್ ಒಂದೇ ಒಂದು ಡೈಲಾಗ್ ಹೇಳಿದ್ದಾರೆ. ಮೇಲ್ನೋಟಕ್ಕೆ ಅದು ಸಿಂಪಲ್ ಡೈಲಾಗ್ ಅನ್ನಿಸಿದ್ರೂ ಅದಕ್ಕೆ ನಾನಾ ಅರ್ಥಗಳಿವೆ. ಅದನ್ನೆಲ್ಲ ಊಹಿಸಿಕೊಂಡು ಇದು ಕೆಜಿಎಫ್ ಟೂಗಿಂತ ದೊಡ್ಡ ಸಿನಿಮಾ, ಕನ್ನಡದಿಂದ ಮಾಡಿರುವ ಹಾಲಿವುಡ್ ಸಿನಿಮಾ ಅಂತ ಅಭಿಮಾನಿಗಳು ಥ್ರಿಲ್ ಆಗಿದ್ದಾರೆ. ಟೀಸರ್ನಲ್ಲಿರೋದು ರಾಯನ ವಿಧ್ವಂಸ ಸ್ಮಶಾನದ ಸನ್ನಿವೇಶ. ಅಲ್ಲಿ ವಿಲನ್ ತನ್ನ ಗ್ಯಾಂಗ್ನೊಂದಿಗೆ ತನ್ನ ಮಗನನ್ನ ಸಮಾಧಿ ಮಾಡಲು ಮುಂದಾಗ್ತಾನೆ. ಸುತ್ತ ನೆರೆದವರು ಆತನ ದ್ವೇಷಕ್ಕೆ ಪ್ರತೀಕಾರ ತೀರಿಸಿಕೊಳ್ಳಲು ಹವಣಿಸ್ತಿರ್ತಾರೆ. ಆಗ ಅಲ್ಲಿಗೆ ದೊಡ್ಡ ಕಾರ್ ಬಂದು ನಿಲ್ಲುತ್ತೆ. ಕುಡಿದು ತೂರಾಡ್ತಿರುವ ಚಾಲಕ ಇಳಿದು ಬಾಂಬ್ ಸಿದ್ಧಪಡಿಸ್ತಾನೆ. ಕಾರ್ ಒಳಗೆ ರಾಯ ಅಂದ್ರೆ ಆವೇಶದಲ್ಲಿ ರತಿ ಕ್ರೀಡೆಯಲ್ಲಿ ತೊಡಗಿರ್ತಾನೆ. ಬಾಂಬ್ ಸಿಡಿತಾ ಇದ್ದಂತೆ ಹೊರಬರುವ ರಾಯ ಬಂದೂಕು ಹಿಡಿದು ಅಬ್ಬರಿಸ್ತಾನೆ. ಕೂಲಾಗಿ ಸಿಗಾರ್ ಸೇದ್ತಾ "daddy is home" ಅಂತ ಡೈಲಾಗ್ ಹೊಡೆದಿರೋದನ್ನ ನೋಡಬಹುದು. ಕನ್ನಡ ಹಾಗೂ ಇಂಗ್ಲಿಷ್ ಭಾಷೆಗಳಲ್ಲಿ ಸಿನಿಮಾ ನಿರ್ಮಾಣವಾಗಿದೆ. ದೇಶ ವಿದೇಶದ ಭಾಷೆಗಳಲ್ಲಿ ಸಿನಿಮಾ ತೆರೆಗೆ ಬರಲಿದೆ. ಹಾಗಾಗಿ ಇಂಗ್ಲಿಷ್ ಡೈಲಾಗ್ಸ್ ಇರುವ ಟೀಸರ್ ರಿಲೀಸ್ ಆಗಿದೆ. ಅಷ್ಟಕ್ಕೂ "daddy is home" ಅಂದ್ರೆ ಅರ್ಥ ಏನು ಅಂತ ಅಭಿಮಾನಿಗಳು ಹುಡುಕಾಟ ನಡೆಸ್ತಿದ್ದಾರೆ. ಅಪ್ಪ ಮನೆಗೆ ಬಂದ್ರು, ನಾಯಕ ಅಥವಾ ಲೀಡರ್ ವಾಪಸ್ ಬಂದಾಯ್ತು ಅನ್ನೋ ಅರ್ಥ ಇದಕ್ಕಿದೆ. ಅಪ್ಪ ಮನೆಗೆ ಬಂದ್ರೆ ಸಹಜವಾಗಿಯೇ ಸಾಂತ್ವನ, ಭದ್ರತೆ ಮತ್ತು ಸಂತೋಷದ ಭಾವನೆಗಳನ್ನ ತರುತ್ತೆ ಎನ್ನುವ ವಿವರಣೆ ಸಿಗುತ್ತೆ. ಡ್ಯಾಡೀಸ್ ಹೋಮ್ ಅಂದ್ರೆ ಮತ್ತಷ್ಟು ಪ್ರಬಲನಾಗಿ ಮರಳಿ ಬಂದಿದ್ದಾನೆ ಎನ್ನುವ ಅರ್ಥ ಇದೆ. ರಾಜಕೀಯ ಪರಿಭಾಷೆಯಲ್ಲಿ ಮಾರ್ಗದರ್ಶನ ನೀಡಲು ಹಿಂದಿರುಗಿದ ಬಲಿಷ್ಠ ಅನುಭವಿ ನಾಯಕ ಬಂದ ಎನ್ನುವ ಅರ್ಥ ಇದೆ. ಆಡುಭಾಷೆಯಲ್ಲಿ ಮಾರ್ಗದರ್ಶನ ನೀಡಲು ಅನುಭವಿ ಪ್ರಭಾವಿ ವ್ಯಕ್ತಿ ಬಂದ ಅಂತ ಹೇಳಲು ಬಯಸ್ತಾರೆ. ಇದೊಂದು ಡೈಲಾಗ್ ಮೂಲಕ ಯಶ್ ನಾನಾ ವಿಚಾರಗಳನ್ನ ದಾಟಿಸಲು ಹೊರಟಿದ್ದಾರೆ. ಕೆಜಿಎಫ್ ಟೂ ಬಳಿಕ ಮುಂದೇನು ಅಂತ ಕೇಳ್ತಿದ್ದವರಿಗೆ ಇದೊಂದು ಡೈಲಾಗ್ ಮೂಲಕ ಯಶ್ ಉತ್ತರಿಸಿದಂತೆ ಕಾಣುತ್ತೆ. ಅದೇ ರೀತಿ ರಾಕಿ ಭಾಯ್ಗಿಂತ ಪವರ್ಫುಲ್ ಈ ರಾಯ ಅಂತ ಹೇಳಲು ಯತ್ನಿಸಿದಂತಿದೆ. ಬಾಕ್ಸ್ ಆಫೀಸ್ ಕೊಳ್ಳೆ ಹೊಡೆಯಲು ನಾನು ಮತ್ತೆ ಬಂದೆ ಅಂತ ಹೇಳುವಂತೆ ಕಾಣ್ತಿದೆ. toxic ಕಥೆ ವಿಚಾರಕ್ಕೆ ಬಂದ್ರೆ ಎದುರಾಳಿಗಳಿಗೆ ಬೆಂಕಿ ಬಿರುಗಾಳಿ ಮತ್ತೆ ತಿರುಗೇಟು ಕೊಡಲು ಬಂದಿದ್ದೇನೆ ಅಂತ ಸವಾಲು ಹಾಕುವಂತಿದೆ.
ಆಕ್ಷನ್ ಸನ್ನಿವೇಶದ ನಡುವೆ ಮಾದಕ ದೃಶ್ಯ ಯಾಕೆ ಅಂತ ಕೆಲವರು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಅದಕ್ಕೂ ಒಂದು ಕಾರಣ ಇದೆ ಅಂತ ಅಭಿಮಾನಿಗಳು ಡಿಕೋಡ್ ಮಾಡ್ತಿದ್ದಾರೆ. ಅದು ಪ್ರೀತಿ, ಮೋಹ ಅಥವಾ ಹಿಂಸೆಯಲ್ಲ, ಬದಲಿಗೆ ನಿಯಂತ್ರಣ. ಅದು ಪ್ರಣಯ ದೃಶ್ಯ ಕೂಡ ಅಲ್ಲ. ಆತನ ಪ್ರಾಬಲ್ಯ, ವ್ಯಸನ, ಗೀಳು ಮತ್ತು ಅಧಿಕಾರದ ಸಂಕೇತವಾಗಿ ತೋರಿಸಿದ್ದಾರೆ. ಯಶ್ ಈ ಸಿನಿಮಾ ಮೂಲಕ ಬೇರೆ ಏನೋ ಹೇಳಲು ಹೊರಟಿದ್ದಾರೆ ಅಂತ ನೆಟ್ಟಿಗರು ಕಾಮೆಂಟ್ ಮಾಡ್ತಿದ್ದಾರೆ.